ಕಾಂಗ್ರೆಸ್ ಅಭ್ಯರ್ಥಿ ಜಿ ಕುಮಾರ್ ನಾಯಕರನ್ನ ಭಾರಿ ಅಂತರದಿಂದ ಗೆಲ್ಲಿಸಿ ಸಚಿವ ಬೋಸರಾಜು. ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಜಿ ಕುಮಾರ್ ನಾಯಕ್ ಅವರನ್ನ ಭಾರಿ ಅಂತರದಿಂದ ಜಯ ಸಾಧಿಸಲು ಪಕ್ಷದ ಮುಖಂಡರು ಮತ್ತು ಕಾರ್ಯಕರ್ತರು ಇಂದಿನಿಂದಲೇ ಕೆಲಸವನ್ನು ಆರಂಭಿಸಿ ಜನರನ್ನ ಜಾಗೃತಗೊಳಿಸಬೇಕಾಗಿದೆ ಅಂತ ಸಣ್ಣ ನೀರಾವರಿ ಸಚಿವ ಎನ್ ಎಸ್ ಬೋಸರಾಜು ಕರೆ ನೀಡಿದರು. ರಾಯಚೂರು ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಜಿ ಕುಮಾರ್ ನಾಯಕ್ ಅವರು ಬೃಹತ್ ಮೆರವಣಿಗೆ ಮೂಲಕ ಜಿಲ್ಲಾಧಿಕಾರಿಗಳ ಕಚೇರಿಗೆ ತೆರಳಿ ನಾಮಪತ್ರವನ್ನು ಸಲ್ಲಿಸಿದ ವೇಳೆ ಅವರು ಮಾತನಾಡಿದರು. ಜಿಲ್ಲಾಧಿಕಾರಿಯಾಗಿ ಸರ್ಕಾರದ ಅನೇಕ ಹುದ್ದೆಗಳನ್ನು ನಿರ್ವಹಿಸಿರುವ ಜಿ ಕುಮಾರ್ ನಾಯಕ್ ಪ್ರಾಮಾಣಿಕ, ಜನರ ನೋವಿಗೆ ಸ್ಪಂದಿಸುವ ವ್ಯಕ್ತಿತ್ವ ಹೊಂದಿದ್ದಾರೆ. ಅವರ ಸೇವಾ ಅನುಭವ ಕ್ಷೇತ್ರದ ಅಭಿವೃದ್ಧಿಗೆ ಸಹಕಾರಿಯಾಗಲಿದೆ ಎಂದರು. ಕಾಂಗ್ರೆಸ್ ಪಕ್ಷದ ಶಕ್ತಿ ಪ್ರದರ್ಶನದ ಪ್ರಯೋಗ ನಡೆಸಲಾಯಿತು. ಕರ್ನಾಟಕ ಸಂಘದಲ್ಲಿ ಭಾರಿ ಸಂಖ್ಯೆಯಲ್ಲಿ ಸೇರಿದ ಕಾಂಗ್ರೆಸ್ ಪಕ್ಷದ ಮುಖಂಡರು ಮತ್ತು ಕಾರ್ಯಕರ್ತರು ಆ, ತೆರೆದ ವಾಹನದೊಂದಿಗೆ ಹೆಜ್ಜೆ ಹಾಕಿದರು. ವಿವೇಕಾನಂದ ವೃತ್ತ, ನೇತಾಜಿ ನಗರ ವೃತ್ತದ ಮೂಲಕ ಸಾಗಿದ ಜನಸಾಗರದ ಮೆರವಣಿಗೆ ಜನರ ಗಮನ ಸೆಳೆಯಿತು. ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಹಾಗೂ ಐಎಎಸ್ ನಿವೃತ್ತ ಅಧಿಕಾರಿಯಾದ ಜಿ ಕುಮಾರ್ ನಾಯಕ್ ಅವರು ತೆರೆದ ವಾಹನದಿಂದ ನಗರದ ಸಾರ್ವಜನಿಕರಿಗೆ ಕೈ ಮುಗಿದು ಆ, ನಾಮಿನಿಸುತ್ತಾ ಮೆರವಣಿಗೆಯುದ್ದಕ್ಕೂ ಸಾಗಿಸಿದರು. ಇನ್ನು ಈ ಮೆರವಣಿಗೆಯಲ್ಲಿ ಅವರ ಧರ್ಮಪತ್ನಿ ಮತ್ತು ಪುತ್ರ ಹಾಗೂ ಪುತ್ರಿ ಹಾಗೂ ಕೆಪಿಸಿಸಿ ಮಹಿಳಾ ಪ್ರಧಾನ ಕಾರ್ಯದರ್ಶಿ ದೇವಿ ಆರ್ ನಾಯಕ್ ಅವರೊಂದಿಗೆ ಜೊತೆಗಿದ್ದರು. ವರದಿ ಕೆ ಅಮೃತಾ ಪಾಟೀಲ್, suddi nine TV, Devadurga.
ಹಿಂದೆ ಬರಪ್ಪ. Sir, sir, slow sir, sir.
ಸಾಕಾ?
ಮುಂದೆ ಬರೋ ಸರ್, ನಾನೇ ಒಂದಂಗೆ ನಿಮ್ಮ ಮುಂದೆ ಕೇಳ್ಬೋದು.